Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಆ, ಗರ್ಭಿಣಿಯರು ಪೂಜೆಗಳನ್ನು ಮಾಡ್ಬೋದಾ, ಹಬ್ಬ ಮಾಡ್ಬೋದಾ, ಆ, ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೋದಾ ಅನ್ನೋ ಥರ ಕ್ವೆಶನ್ಸ್ ಕೇಳಿದ್ದೀರಾ. ಸೊ ಏನು ತೊಂದರೆ ಇಲ್ಲ, ಮಾಡ್ಬೋದು. ಆದರೆ ಯಾಕೆ ಕೆಲವರು ಮನೆಗಳಲ್ಲಿ ಬೇಡ ಅಂತಾರೆ ಅಂತಂದರೆ, ವ್ರತ ಅನ್ನೋ ನೆಪದಲ್ಲಿ ಆ, ಉಪವಾಸ ಮಾಡುವಂಥದ್ದು ಇದೆಲ್ಲನೂ ಮಾಡಿ ಆರೋಗ್ಯ ಹಾಳು ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೇನೆ ವ್ರ ಬೇಡ, ಹಬ್ಬ ಬೇಡ, ನೀವು ಮಾಡೋಕ್ಕೆ ಹೋಗಬೇಡಿ ಅನ್ನೋ ಥರ ಮಾತು ಬರುತ್ತೆ. ಸೊ ನೀವು ಬಂದು ಉಪವಾಸಗಳೆಲ್ಲ ಏನು ಫಾಲೋ ಮಾಡದೆ ಆರಾಮಾಗಿ ದೇವ್ರನ್ನ ಕೂರಿಸಿ ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು. ಸೊ ಅದೆಲ್ಲ ರಿಸ್ಟ್ರಿಕ್ಷನ್ಸ್ ಏನೂ ಇಲ್ಲ. ಒಂದು ವೇಳೆ ನೀವು ಪೂಜೆ ಮಾಡಬೇಕು ಅಂತ ಆಸೆ ಇದ್ದರೆ ಸಿಂಪಲಾಗಿ ಮಾಡ್ಕೊಳ್ಳಿ. ಹೆಣ್ಮಕ್ಳು ಅದರಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಯಾಕೆ ಬೇಡ ಅಂತಾರೆ ಅಂತಂದರೆ, ತುಂಬ ಸ್ಟ್ರೈನ್ ಮಾಡ್ಕೊಳ್ತಾರೆ, ತುಂಬ ತೊಂದರೆ ಮಾಡ್ಕೊಳ್ತಾರೆ, ಬಗ್ಗಿ ಎದ್ದು ಕೆಲಸಗಳನ್ನ ಮಾಡ್ಕೊಳ್ತಾರೆ, ತುಂಬ ಏನಂದರೆ ಊಟ ಬಿಡ್ತಾರೆ, ಈ ರೀತಿ ಎಲ್ಲನೂ ಮಾಡ್ತಾರೆ ಅನ್ನೋ ಕಾರಣಕ್ಕೇ ಹೇಳಿ ಹೇಳುವಂಥದ್ದು. ಸೊ ಏನು ತೊಂದರೆ ಇಲ್ಲ, ಸಿಂಪಲಾಗಿ ಮಾಡ್ಕೊಳ್ಳಿ. ತುಂಬ ಹಿಂಸೆಯಿಂದ ತುಂಬ ಕೆಲಸಗಳು ಮಾಡಿಕೊಂಡು ನಿಮ್ಮ ಮೈಗೆ ನೀವು ಹಿಂಸೆ ಮಾಡ್ಕೊಂಡು ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ. ಧಾರಾಳವಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿ ಅಡುಗೆ ಮಾಡಿಕೊಂಡು ಸಿಂಪಲ್ಲಾಗಿ ದೇವರಿಗೆ ಪೂಜೆಯನ್ನು ಮಾಡ್ಬೋದು ಮನಪೂರ್ವಕವಾಗಿ. ನಿಮಗೂ ನಿಮ್ಮ ಮಗುಗೂ ಯಾವುದೇ ರೀತಿ ತೊಂದರೆ ಇಲ್ದಿರ ಡೆಲಿವರಿ ಆಗೋ ಥರನೂ, ಆವತ್ತಿನ ವರ್ಷ ಎಲ್ಲನೂ ಆರೋಗ್ಯಕರವಾದಂಥ ಒಂದು, ಅಂದರೆ ಎಕನಾಮಿಕಲಿ ಫಿಟ್ ಆಗಿರಬೇಕು ಅನ್ನೋ ಥರನೂ, ಅಂದರೆ ಫೈನಾನ್ಷಿಯಲಿ ಒಂದು ಒಳ್ಳೆಯ ಆ, ಸಂಪಾದನೆ ಇರಬೇಕು ಅಂತ ಬೇಡ್ಕೊಂಡು ಆರಾಮಾಗಿ ನೀವು ಬಂದು ಪೂಜೆಯನ್ನು ಮಾಡ್ಬೋದು. ಮಾಡಬಾರ್ದು ಅಂತ ಏನೂ ಇಲ್ಲ. ಮತ್ತು ದೇವಸ್ಥಾನಗಳಿಗೆ ಹೋಗಬಾರ್ದು, ಅಲ್ಲಿ ಹೋಗಬಾರ್ದು, ಮತ್ತು ಮತ್ತು ಆ ಥರ ಎಲ್ಲ ಯಾಕೆ ಹೇಳ್ತಿದ್ರು ಅಂದರೆ, ಆಗಿನ ಕಾಲದಲ್ಲಿ ದೇವಸ್ಥಾನ ಎಲ್ಲ ಬೆಟ್ಟ ಗುಡ್ಡಗಳ ಮೇಲೆ ಇರ್ತಿತ್ತು. ಹೆಣ್ಮಕ್ಳ ಕೈಯಲ್ಲಿ ನಡೆಯೋಕ್ಕಾಗ್ತಿರ್ಲಿಲ್ಲ, ಬೆಟ್ಟ ಹತ್ತಕ್ಕಾಗ್ತಿರ್ಲಿಲ್ಲ. ಆ ಕಾರಣದಿಂದ ಮನೆಯಲ್ಲೇ ಉಳ್ಕೊಳಕ್ಕೆ ಹೇಳ್ತಿದ್ರು. ಈಗೇನು ದೇವಸ್ಥಾನ ಅಕ್ಕಪಕ್ಕ ಎಲ್ಲ ಕಡೆನೂ ಆಗಿರುತ್ತೆ ಅಲ್ವಾ, ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಬರ್ಬೋದು, ಏನು ತೊಂದರೆ ಇಲ್ಲ. ಕೆಲವೊಂದು ಹೆಣ್ಣಿನ ದೇವಸ್ಥಾನಗಳಿಗೆ ಮಾತ್ರ ಆ, ಗರ್ಭಿಣಿ ಸ್ತ್ರೀಯರಿಗೆ ಹೋಗಬಾರ್ದು ಅನ್ನೋ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಅಂಥವುಗಳನ್ನ ಆ ಥರದ್ದೇನಾದರೂ ಇತ್ತು ಅಂದರೆ ಆ ಥರ ನೀವು ನೋಡಿಕೊಂಡು ದೇವಸ್ಥಾನಗಳಿಗೆ ಎಂಟ್ರಿ ಆಗಿ. ಇಲ್ಲ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಅಂದರೆ ತಿಳ್ಕೊಂಡು ಹೋಗಿ, ಏನು ತೊಂದರೆ ಇಲ್ಲ, ಓಕೆನಾ? ನನಗೆ ಗೊತ್ತಿರೋ ಪ್ರಕಾರ ಒಂದ್ಸತಿ ನನಗೆ ಅನುಭವ ಆಗಿದೆ, ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಆ, ಹೋಗ್ಬೋದಾ ಅಂತ ತಿಳ್ಕೊಳ್ಬೇಕಾದ್ರೆ ಹೋಗ್ಬೋದು. ಆ, ಹಬ್ಬ ಕೂಡ ನೀವು ಆರಾಮಾಗಿಯೇ ಸಿಂಪಲ್ಲಾಗಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಓಕೆ, ಹೆವಿ ಸ್ಟ್ರೈನ್ ಮಾಡ್ಕೋಬೇಡಿ, ಆರಾಮಾಗಿ ಆ, ನೆಮ್ಮದಿಯಾಗಿ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಮತ್ತು ಜಾಸ್ತಿ ಸ್ವೀಟ್ ಐಟಮ್ಸ್ ಮತ್ತು ಜಾಸ್ತಿ ಹಬ್ಬ ಅನ್ನೋ ಇದರಲ್ಲಿ, ಸೊ ಏನು ಗೊತ್ತಾ, ಪ್ರೆಗ್ನೆನ್ಸಿಯಲ್ಲಿ ಹೆಚ್ಚಾದಂಥ ಸ್ವೀಟ್ ಇಂಟೇಕ್ ಮಾಡಬಾರ್ದು, ಗೆಸ್ಟೇಷನಲ್ ಡಯಾಬಿಟಿಸ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಸಿಂಪಲ್ ಆಗಿ ಊಟಗಳನ್ನು ತಿನ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.